ಬೇಟೆಯಾಡುತ್ತ ಬಂದ ಭೂಪ, ಬೇಟೆಯಾಡುತ್ತ ಬಂದ ಭೂಪ ಕೀರ್ತಿ ಕಲಾಪ, ಬೇಟೆಯಾಡುತ್ತ ಬಂದ ಭೂಪ ಕಾಡಡ ಮೃಗಗಳ ಕಾಡಡ ಮೃಗಗಳ ಕೂಟವ ಸವರುತ್ತ ಒಡುಗಿನ ಸರಳುಡಿಯುಳ್ಳಂದು ಬೇಟೆಯಾಡುತ್ತ ಬಂದ ಭೂಪ. ಪರಿ ಪರಿ ಮೃಗಗಳನ್ನು ಛೇದಿಸಿ, ಪರಿ ಪರಿ ಮೃಗಗಳನ್ನು ಛೇದಿಸಿ ಧರಣಿ ಪತಿತ ಬೇಟೆಯನ್ನಾಡುವ ವೇಳೆಯುಳ್ಳಿ ಆದುದ ಮಧ್ಯಾಹ್ನವದ ಕಂಡು.
ಅಯ್ಯೋ ವನಪಾಲಕರೇ, ಮಹಿಷ್ಮತಿ ನಗರದಿಂದ ಹೊರಟಂತಹ ನಾವು ಮುಂದುವರಿದು ಬೇಟೆಯಾಡುತ್ತಾ ಎಲ್ಲ ದುಷ್ಟ ಮೃಗಗಳನ್ನು ಕೊಂದು ಕಳೆದಂತಾಯಿತು.
ಜೀಯ ಆ ಆ ಹೌದು.
ಇಷ್ಟ ಹೊತ್ತಾಗುವಾಗ ಹೊತ್ತೆಷ್ಟಾಯಿತು?
ಓ ಮುದ್ದೆ ಅನ್ನದ ಹೊತ್ತು, ಮುದ್ದೆ ಅನ್ನದ ಹೊತ್ತು.
ಏ, ಯಾವ್ದದ್ದು? ಮಧ್ಯಾಹ್ನದ ಹೊತ್ತು.
ಹೌದು, ಸೂರ್ಯನಿಗೆ ನೆತ್ತಿ ಕಂಡೆ,
ಓ ಸೂರ್ಯ, ಯಾರು ಹೇಳಿದ್ದು? ಸೂರ್ಯ ನನ್ನು ಹಾಗಿದ್ರೆ ಮಧ್ಯಾಹ್ನದ ಹೊತ್ತು, ಒಂದೆಡೆಯಲ್ಲಿ ಹಸಿವೆ, ಇನ್ನೊಂದೆಡೆಯಲ್ಲಿ ಬಾಯಾರಿಕೆ.
ನೆತ್ತಿ ಮೇಲೆ ಕಂಡೆ. ಹೌದು, ಹಸಿವೆ ಬಾಯಾರಿಕೆ.
ಆದಷ್ಟು ಬೇಗ ನಾಡಿಗೆ ಹೋಗೋಣ.
ಹಾ,
ಮಹಾರಾಜ, ಇಲ್ಲೇ ಹತ್ತಿರದಲ್ಲಿ ಜಮದಗ್ನಿ ಮಹಾಮುನಿಗಳ ಆಶ್ರಮವಿದೆ. ಅಲ್ಲಿಯವರೆಗೆ ಬಂದು ಅವರು ಕೊಡುವಂತಹ ಆತಿಥ್ಯವನ್ನು ಸ್ವೀಕರಿಸಬೇಕು.
ಗೊತ್ತಾಯ್ತು ಎಂತದ್ದು?
ಎಂತದ್ದು ಗೊತ್ತದು?
ಒಟ್ಟು ಬಂದದ್ದಲ್ವಾ?
ಇದು ವರ್ಷದಲ್ಲಿ ಎಷ್ಟು ಸಲ ಓಟು ಬರ್ಲಿಕ್ಕೆ ಉಂಟು? ಇದು ಒಂದು ಮೊನ್ನೆ ಒಂದು ಓಟು ಆಗಿದೆ, ಫಲಿತಾಂಶ ಬರ್ಬೇಕಷ್ಟೇ. ಇದು ಈಗ ಒಂದು ಓಟು ಅಂದ್ರೆ ಓ, ಇದು ಬ್ರಾಹ್ಮಣರಿಗೆ ಮಾತ್ರ ಓಟು, ನಮಗೆ
ಒಟು ಬ್ರಾಹ್ಮಣ ಮಾಣಿ. ಏ, ಬ್ರಾಹ್ಮಣ ವಟು ಅಂತ ಹೇಳಿದ್ರೆ ಏನು? ಬ್ರಾಹ್ಮಣ ಹುಡುಗ
ಆ ಹುಡುಗ ಮಾಣಿ ಮಾಣಿ ಎಂತದ ಹೇಳಿದ್ದು?
ಮಾಳಿ ಇಲ್ಲೇ ಹತ್ತಿರದಲ್ಲಿ ಜಮದಗ್ನಿ ಮಹರ್ಷಿಗಳ ಆಶ್ರಮ ಇದೆ, ಆದಷ್ಟು ಬೇಗ ಬಂದು ಅವರ ಅನುಗ್ರಹ ಪಡೆದು ಹೋಗಬೇಕಂತ.
ಹ್ಮ್ ಜಮಖಂಡಿ ಅದು ತುಂಬಾ ದೂರದಲ್ಲಿರುವುದಲ್ಲ, ಇಲ್ಲಿಯ ಜಮಖಂಡಿ ದಗ್ನಿಯ ಅವರ ಶವ ಇಲ್ಲಿ ಇಟ್ಟದ
ಯಾರು ಹೇಳಿದ್ದು? ಜಮದಗ್ನಿ ಅವರ ಆಶ್ರಮ ಇಲ್ಲಿರುವುದು. ಏ ಆಶ್ರಮ ಎಲೆ ಬಲೆ.
ಆಶ್ರಮ. ಆ ಆ ಓ ಆ ಆ ಆ
ಹಾಗಾದ್ರೆ ಆದಷ್ಟು ಬೇಗ ಹೋಗಿ ಅವರ ಕಾಲಿಗೆ ಅಡ್ಡ ಬಿದ್ದು ಆಶೀರ್ವಾದ ಪಡೆದು ಹೋಗೋಣ.
ಅರಸಾನೆ ತಂದುದ ಕಾಣುತ್ತಾರೆ ಶಿವರಿಯ ಹರ್ಷದಿಂದಿರಾಗಿ ಬಂದ ಕರೆದೊಯ್ದು ವರ ದರ್ಭಾಸನ ಬಿತ್ತು ಮನ್ನಿಸಿ ಬರವಿದೆ ನೆಲ ಎಂದನಂದು.
ಓಯ್, ಏಳು ಏಳು ಸಾಕು.
ಓ ಆಯ್ತು.
ನಿನ್ನದು ಯಾವ ಕ್ರಮ ಇದು?
ಬಟ್ಟೆಯನ್ನು ಹಾಕಿ ಅವರಿಗೆ ನಮಸ್ಕಾರ ಮಾಡಿದ್ದು, ನನ್ನ ಬಟ್ಟೆಗೆ ಕೊಳೆ ಆಗುತ್ತದೆ ಅಂತ ಹೇಳಿ.
ಅದ್ಯಾಕೆ ಹಾಗೆ? ಏ, ಶುದ್ಧವಾದಂತಹ ಆಶ್ರಮದ ಪರಿಸರ.
ಓ ಹೌದೇ? ಆ
ನಮೋ ನಮಃ.
ಮನೋ ಮನೋ
ಏ ನಮೋ ನಮೋ.
ನಮೋ ನಮಃ. ಓ ಮಣಿಪಾಲ,
ಮುನಿಪಾಲ, ಓ ಋಷಿವರ,
ಮಣಿಪಾಲ, ಓ ರಿಸೀವರ್
ಋಷಿಗಳೇ, ಪಾದಕಾಲತರಾಗಿದ್ದೆ.
ಋಷಿಗಳೇ ಆಗಿದ್ದೇನೆ.
ಏಳು ಏಳು
ಹ್ಮ್
ಹೇಳಿ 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 ಆಯ್ತು, ಎತ್ತುಕೊಂಡಿದ್ದೇವೆ.
ಎದ್ದೇಳಿ. ಆಸನಗಳಿವೆ, ದರ್ಭಾಸನ ಅಂತ ಇದಕ್ಕೆ ಹೆಸರು.
ಹ್ಮ್
ಆಶ್ರಮಕ್ಕೆ ಅನುಗುಣವಾಗಿ. ಆದ್ದರಿಂದ ಅರಮನೆ ಹಾಗಿನ ವ್ಯವಸ್ಥೆ ಇಲ್ಲ, ಇದ್ದುದರಲ್ಲಿ ವ್ಯವಸ್ಥಿತರಾಗಬೇಕು ಅಂತ ಕೇಳಿಕೊಳ್ತೇನೆ.
ಬೇಡ, ಆಗಲಿ.
ಎಲ್ಲಿಂದ ಬಂದಿರಿ, ಯಾಕೆ ಬಂದಿದ್ದೀರಿ ಹೇಳಬಹುದೇ?
ಮುನಿನಾಥ,
ಮುನಿನಾಥ ಕೇಳಯ್ಯ ಬೇಟೆಗೆಂದೆನು ತಲೆ ವನಗೆ ಬಂದೆ ನಿಮ್ಮ ಪಾದ. ಆ ಮುನಿನಾಥ ಕೇಳಯ್ಯ ಬೇಟೆಗೆಂದೆನು ತಿಂದು ವನಗೆ ಬಂದಿ ನಿಮ್ಮ ಪಾದ. ವನಜ ದರ್ಶನದಿಂದ ಧನ್ಯನಾದೆನು ಪಾಪಿ, ವನಜ ದರ್ಶನದಿಂದ ಧನ್ಯವಾದೆನು ಪಾಪಿ. ತೊಲಗಿ ಮೈ ಮರಿಯನಾಗ ಮುನಿನಾಥ ಕೇಳಯ್ಯ ಬೇಟೆಗೆಂದೇನು ತಲೆ ವನಕ್ಕೆ ಬಂದೆಯ ನಿಮ್ಮ ಪಾದ. ಆ ಆ
ಓ ಪುಲಿನಾಥ, ಮಾಹಿಷ್ಮತಿ ನಗರದೊಡೆಯನಾದಂತಹ ಕಾರ್ತವೀರ್ಯನಾದ ನಾನು ಈ ವನಪಾಲಕರ ದೂರನ್ನಾಲಿಸಿ ಬೇಟೆಗಾಗಿ ಕಾಡಿನ ಪ್ರದೇಶವನ್ನು ಪ್ರವೇಶ ಮಾಡಿದವನು ನಾನು.
ರಾಜನ್, ಹಾ ಓ ಸರಿ.
ಮೃಗ ಬೇಟೆಯಾಡಿತು ಆಡಿ ಆಯಿತು, ಹೊತ್ತು ಮಧ್ಯಾಹ್ನವಾಯಿತು, ಇನ್ನೇನು ನಮ್ಮ ನಾಡಿಗೆ ತೆರಳೋಣ ಎನ್ನುವಷ್ಟರಲ್ಲಿ ನಿಮ್ಮಿಂದಲೇ ಕಳುಹಲ್ಪಟ್ಟಂತಹ ಭಟು ಬಂದು ನಿಮ್ಮ ವಿಚಾರವನ್ನು ಹೇಳಿದ.
ಹಾ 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 ಹಾ
ಹಾಗಾಗಿ ಇಲ್ಲಿಯವರೆಗೆ ಬಂದೆವು. ನಿಮ್ಮ ಪಾದ ವನಜ ದರ್ಶನದಿಂದ ಧನ್ಯರಾದೆವು.
ಹಾ
ನಮಗೆ ಹೋಗುವುದಕ್ಕೆ ಅಪ್ಪಣೆಯನ್ನು ಕೊಡಿ.
ತಡೆ ತಡೆ ತಡೆ, ಮಧ್ಯಾಹ್ನವಾಯಿತು ಅಂತ ನೀನೇ ಹೇಳಿದೆಯಲ್ಲ, ಆದ್ರಿಂದ ಅದನ್ನು ಅನುಸರಿಸಬೇಕಾಗ್ತದೆ.
ಹೌದು. ಹ್ಮ್,
ಮಧ್ಯಾಹ್ನದ ಹೊತ್ತು ಇದು ಪುಣ್ಯಾಶ್ರಮ, ಧರ್ಮ ಕರ್ಮಾದಿಗಳು ನಡೆಯುವಂತಹ ಒಂದು ಸುಕ್ಷೇತ್ರ.
ಅದು ಹೌದು. ಅ
ಇಲ್ಲಿ ಹೊತ್ತಿಗೆ ಸರಿಯಾಗಿ ಏನನ್ನಾದ್ರೂ ಕೊಟ್ಟು ಆ ಬಳಿಕ ಕಳಿಸುವಂತಹ ಸಂಪ್ರದಾಯವನ್ನು ಕಾಪಾಡಿಕೊಂಡು ಬಂದಿದ್ದೇವೆ.
ಹ್ಮ್ ಅಹ ಹ್ಮ್
ಆದ್ರಿಂದ ಮಧ್ಯಾಹ್ನ ಆಯ್ತು, ಸ್ನಾನ ಮಾಡಿ ಊಟ ಮಾಡಿ ಆಮೇಲೆ ಹೋಗ್ಬೇಕು ಅಂತ ನಮ್ಮ ಅನಿಸಿಕೆ.
ಸ್ವಾಮಿ, ನಿಮ್ಮ ಹೃದಯ ವಿಷ ವೈಶಾಲ್ಯತೆಗೆ ಶಿರತಗ್ಗಿಸಿದ್ದೇನೆ.
ಏನು? ಹಾ,
ನೋಡಿದಿರ, ನನ್ನ ಜೊತೆಯಲ್ಲಿ ಅಪರಿಮಿತವಾದಂತಹ ಸೇನೆ ಇದೆ.
ತುಂಬಾ ಜನ ಇದ್ದಾರೆ.
ಇವುಗಳನ್ನೆಲ್ಲ ಉಪಚರಿಸುವುದಕ್ಕೆ ತಮಗೆ ಕಷ್ಟ ಆದೀತು.
ಹಾ, ನಿನ್ನ ಜೊತೆಯಲ್ಲಿ ಎಷ್ಟು ಮಂದಿಗಳಿದ್ರೇನು, ಇನ್ನೂ ಅಷ್ಟೇ ಮಂದಿಗಳು ಬಂದ್ರು ಬೇಕಾದಂತಹ ಸಿದ್ಧತೆ ದೈವಾನುಗ್ರಹದಿಂದ ನಡೆಯುತ್ತದೆ.
ಬೇಡ ಸ್ವಾಮಿ. ಆ ಓಹೋ,
ಹೊಳೆಯಲ್ಲಿ ಸ್ನಾನಾದಿಗಳನ್ನು ರಚಿಸಿಕೊಂಡು ಬನ್ನಿ, ಅಷ್ಟೊತ್ತಿಗೆ ಊಟದ ವ್ಯವಸ್ಥೆ ಆಗ್ತದೆ.
ತಮ್ಮ ಚಿತ್ತ ಎರಡಾಡುವುದಿಲ್ಲ.
ಹಾ, ಒಳ್ಳೆ.
ಓ ಇಲ್ಲ, ಎಂತ ಹೇಳಿದ್ದು?
ನಿದ್ದೆ ಮಾಡ್ತಾ ಇದ್ದೆ. ಅವರು ಹೇಳಿದಂತ ಅರ್ಥ ಆಯ್ತಾ? ಊಟದ ವ್ಯವಸ್ಥೆ ಇದೆ.
ಸರಿ ಕುಡಿತು.
ಏ, ಇಲ್ಲಿ ಅಲ್ಲ, ಸ್ನಾನಾದಿಗಳನ್ನು ಪೂರೈಸಿ ಬಂದ ಬಳಿಕ ಊಟ.
ಹೋಗ, ಸ್ನಾನ ಮಾಡಿ ಬಾ, ಹೋಗು, ಬೇಗ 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 ಹೋಗು, ಸ್ನಾನ ಮಾಡಿ ಬಾ. ನಾನು
ಏ, ಅವನನ್ನು ಕಳಿಸಿದೆ, ನೀನ್ ಯಾಕೆ ನಿಂತದ್ದು?
ನನ್ನ ಸ್ನಾನ ಆಗಿದೆ ಹದಿನೈದು ದಿವಸ ಮೊದಲು, ಹದಿನೈದು ದಿವಸ ಬಿಟ್ಟು
ಯಾವಾಗ? ಹಾಗಿದ್ರೆ ಇನ್ಯಾವಾಗ?
ಓ
ಇದೆಂತದ್ದು ತಿಂಗಳ ಸ್ನಾನವ?
ನನ್ನದು ತಿಂಗಳ ಸ್ನಾನ.
ಯಾಕೆ?
ನನ್ನ ಅಜ್ಜಿ ಹೇಳಿದ್ದಾರೆ, ದಿನಾಲು ಸ್ನಾನ ಮಾಡಬೇಡ, ಮೈಯ ಕೊಳೆ ಹೋಗಿ ಸಪುರ ಕಡ್ಡಿಯಾಗಿ ಆಗ್ತಿಂತು.
ಹ್ಮ್, ಹಾಗೆ ನೀನು ಹೀಗೆ ಇರುವುದ?
ಹೀಗಾಗುದು.
ಆಗುದಿಲ್ಲ.
ಓ
ಇಲ್ಲಿ ಊಟ ಬೇಕು ಎಂದಾದರೆ ಅಗತ್ಯವಾಗಿ ಸ್ನಾನ ಮಾಡಲೇಬೇಕು.
ಆ ಹೌದೇ? ಬಿಸಿ ನೀರಿನ ವ್ಯವಸ್ಥೆ ಉಂಟಾ?
ಬಿಸಿ ನೀರು ಇಲ್ಲಿ ಆಶ್ರಮ ಪ್ರದೇಶ, ಇಲ್ಲಿ ಅಂತ ವ್ಯವಸ್ಥೆ ಬೇಡ.
ಇಲ್ಲ,
ನಿನ್ನ ಮನೆಯಲ್ಲಿ ಎಷ್ಟು ವ್ಯವಸ್ಥೆ ಉಂಟು?
ನಾವು ಮನೆಯಲ್ಲೆಲ್ಲ ಬಿಸಿ ನೀರಿಲ್ಲ, ತೋಡಿನಲ್ಲಿ.
ನೀನೆಲ್ಲಿ ಸ್ನಾನ ಮಾಡುವುದು? ಇಲ್ಲಿ ಮಾತ್ರ ನಿನಗೆ ಅಂತ ವ್ಯವಸ್ಥೆ ಬೇಕು.
ನಮ್ಮಲ್ಲಿ ಹೋದಲ್ಲಿ ಮಾತ್ರ ವ್ಯವಸ್ಥೆ ಬೇಕಾದ್ದು, ಕೊಡುವವರು ಇದ್ದಾರಲ್ಲ.
ಅದು ಅಷ್ಟೇ, ಹೋದಲ್ಲಿ ಮಾತ್ರ ನಮ್ಮ ದೊಡ್ಡ ಆಗುವುದಿಲ್ಲ.
ಓ ಆ
ಋಷಿ ಆಶ್ರಮ, ಹೊಳೆಯಲ್ಲೇ ಸ್ನಾನ ಮಾಡಬೇಕು. ಬಾಹಿ.
ಆಗಲಿ.
ಅಮ್ಮ ಸುರಧೇನುವೇ, ಬಂದಿರುವಂತಹ ಅತಿಥಿಗಳನ್ನು ಸತ್ಕರಿಸುವುದಕ್ಕಾಗಿ ನಿನ್ನ ಆಶ್ರಯವನ್ನು ಕೇಳ್ತಾ ಇದ್ದೇನೆ. ಅವರೆಲ್ಲರೂ ಸ್ನಾನಾದಿಗಳನ್ನು ಪೂರೈಸಿ ಬರುವ ಸಂದರ್ಭದಲ್ಲಿ ಊಟಕ್ಕೆ ಸರಿಯಾದಂತಹ ವ್ಯವಸ್ಥೆಯನ್ನು ಮಾಡಿ ಆಶ್ರಮದ ಮರ್ಯಾದೆಯನ್ನು ಕಾಪಾಡು. ಅನುಗ್ರಹಿಸು.
ಮಗಳ ಸೈನ್ಯಕ್ಕೆ ನಿಮಿಷ ಮಾತ್ರವೇ ವಿಹಿತದಿಂದುಳಿಸಿದನೆ ನೋಡಲು ಮಗಿಯ ಮರಳು.
ಓಯ್, ಊಟ ಮಾಡಿದ್ಯಾ?
ಇದೆಯಾ? ಮಾಡಿದ್ದೇನೆ.
ಹೇಗಿತ್ತು ಊಟ?
ಒಳ್ಳೆ ಊಟ.
ಏನು ಹೇಳ್ತಿ, ಇಂತಹ ಭಕ್ಷ್ಯ ಭೋಜ್ಯಗಳು, ಷಡ್ರಸೋಪೇತವಾದಂತಹ ಭೋಜನ ನನ್ನ ಜೀವಮಾನದಲ್ಲಿ ನಾನು ಮಾಡಲಿಲ್ಲ.
ಹೌದು. ಆ ಆ ನೀವು ಬಿಡಿ, ನಾನು ಮಾಡ್ಲಿಲ್ಲ.
ಏ ದಟ್ಟ ದರಿದ್ರ, ನಿನಗಂತದ್ದುಂಟ?
ಅಲ್ಲ, ಮಾಡ್ಲಿಲ್ಲ ಅದು. ಓ
ಆದ್ರೆ ನಮ್ಮ ಅರಮನೆಯಲ್ಲಿ ಅಷ್ಟು ಸವಲತ್ತುಗಳಿದ್ರು ಇಂತಹ ಭೋಜನ ಸಿದ್ಧವಾದದ್ದಿಲ್ಲ.
ಆ ಇಲ್ಲ.
ಹಾಗೆ ನಾವೇನು ಮೊದಲೇ ಬರ್ತೇವೆ ಅಂತ ಹೇಳಿದ್ದೇವಾ?
ಎಲ್ಲಿಂದ?
ಕೇವಲ ಸ್ನಾನಾದಿಗಳನ್ನು ಪೂರೈಸಿ ಬರುವಷ್ಟರಲ್ಲಿ.
ಹೌದು, ಊಟದ ವ್ಯವಸ್ಥೆ ಆಗಿದೆ.
ಹ ಹೌದಲ್ಲ, ಎಲ್ಲಾದರೂ ಹೊಗೆ ಹೋಗುದು ಕಂಡಿದ?
ಹೌದು, ಒಂದು ಮನೆಗೆ ಬೆಂಕಿ ಬಿದ್ದದು ನಾನು
ಏ ಮತ್ತೆ ಬೆಂಕಿ ಬಿದ್ದರೆ ಹೊಗೆ ಹೋದದ್ದು ಕಾಣುವುದಿಲ್ಲ ಅಲ್ವಾ?
ಅಲ್ಲ, ಅಡುಗೆ ಮಾಡಿದ ಕುರು ಹೋಗೆ ಹೋದದ್ದು ನಾನು. ಒಬ್ರು ಭಟ್ರನ್ನು ನೋಡ್ಲಿಲ್ಲ ಇಲ್ಲಿ ನಾನು. ಹೌದು.
ಹಾಗಿದ್ರೆ ಇದು ಹೇಗಾಯಿತು ಹೇಗಾಯಿತು?
ಹೇಗಾಯ್ತು ಹೇಗಾಯ್ತು ನನಗೆ ಗೊತ್ತುಂಟಾ?
ಮತ್ತೆಂತದ್ದು ನನ್ನಲ್ಲಿ ನೀನು ಕೇಳುವುದಾ?
ಕೊಟ್ಟವರಿದ್ದಾರಲ್ಲ, ಅವರಲ್ಲಿ ಕೇಳಿ.
ಮುನಿನಾಥ,
ಮುನಿನಾಥ ಕೇಳೆಯ ಗಣ ಮಾತ್ರೊಳಗಿನ ಮುನಿನಾಥ ಕೇಳೆಯ ಕ್ಷಣ ಮಾತ್ರದೊಳಗಿನ ಇನಿತು ಸೈನ್ಯಗಳ ಮೀರು ವಿನಯದಿಂದುಣಿಸಿದ ಬಗೆಯೆಂದು ಪೇಳುವುದು, ವಿನಯದಿಂದುಣಿಸಿದ ಬಗೆಯೆಂದು ಪೇಳುವುದು ಎನ್ನಲಿಂದ ಜನಪ ಕಂದು ಮುನಿನಾಥ ಕೇಳಯ್ಯ.
ಓ ಮುನಿನಾಥ, ನಮ್ಮವರೆಲ್ಲ ಉಂಡು ದಣಿದಿದ್ದಾರೆ, ಅದರಿಂದಲಾಗಿ ನಾವು ಸಂತೋಷಗೊಂಡವರಿದ್ದೇವೆ.
ಚಕ್ರವರ್ತಿ, ಹೌದು ನೋಡಿದೆ, ಒಳ್ಳೆಯದಪ್ಪ.
ಆದರೆ ಮನದಾಳದಲ್ಲೊಂದು ಆತಂಕ ಕಾಡ್ತಾ ಇದೆ.
ಹೇಳು.
ಇಷ್ಟು ಕ್ಷಣ ಹೊತ್ತಿನಲ್ಲಿ ನಮ್ಮ ಅಪರಿಮಿತವಾದ ಸೇನೆಯನ್ನು ನೀವು ಹೇಗೆ ಉಣಿಸಿದಿರಿ ಎಂಬುದು ನನಗರ್ಥವಾಗಲಿಲ್ಲ.
ಆ ಆಶ್ಚರ್ಯವಾಯಿತೆ.
ಹೌದು.
ಜನಪಾಲ ಕೇಳೆಯ ಯಜ್ಞವ ನಡೆಸೆಂದು ಅನಿಮಿಷ ವಲ್ಲಭನು ಎನಗಿತ್ತ ತೇರುವ ಬಗೆಯಿಂದಲೀ ಬಲಿ ದಿನನಿತ್ಯ ಬಹುದೆಂದನು.
ಧರ್ಮ ಕರ್ಮಾದಿಗಳ ಮೂಲಕವೇ ಸ್ವರ್ಗಲೋಕದಲ್ಲಿ ದೇವರ್ಗಳು ಸಂತೃಪ್ತರಾಗುವುದು.
ಅ ಹ್ಮ್ ಅ ಅ ಸುಭಿಕ್ಷೆ.
ಆದ್ದರಿಂದ ಇಳೆ, ಇಳೆಯಲ್ಲಿ ಬೆಳೆ, ಬೆಳೆಯಿಂದ ನೆಲೆ, ಈ ರೀತಿ ಆಗ್ತದೆ ಸುಭಿಕ್ಷೆ.
ಹ್ಮ್
ಅದಕ್ಕಾಗಿ ನಮ್ಮಂತವರು ಯಜ್ಞ ಯಾಗಾದಿಗಳನ್ನು ಮಾಡುವುದಕ್ಕೆ ಸಹಕಾರಿಯಾಗಿ ಇದೋ ಈ ಸುರಧೇರುವನ್ನು ದೇವೇಂದ್ರನು ಕೊಟ್ಟಿದ್ದಾನೆ ನನಗೆ.
ಅ ಓಹೋ,
ಇದು ಇಲ್ಲಿ ಇದ್ದ ಕಾರಣ ದಿನನಿತ್ಯವೂ ಹೀಗೆ ಆಗ್ತಾ ಇದೆಯಪ್ಪ.
ಅರ್ಜುನರಾಯನು ಕೇಳುತ್ತಲ ಜನ ಗರ್ಜಿದು ತಿಳಿದಿಂದ ನಿರ್ಜರೊಡೆಯನು ನಿನಗಿತ್ತದೇನು ಅರ್ಜುನಿತನಗೆಂದನು.
ಓ ಜಯ, ಏನು ಬುದ್ಧಿ?
ವಿಷಯ ಗೊತ್ತಾಯ್ತಾ? ಇದು ಸುಲಭದಲ್ಲಿ ಉತ್ತರ ಉಂಟು. ಇಷ್ಟು ಭೋಜನದ ವ್ಯವಸ್ಥೆ ಮಾಡಿದ್ದು ಈ ಧೇನು.
ಅದೇನು ಅದೇನು ದೇನು?
ಧೇನು ಧೇನು ಅದು ಈ ರೀತಿಯಾದಂತಹ ವ್ಯವಸ್ಥೆಯನ್ನು ಮಾಡ್ತದೆ ಎಂದಾದರೆ ನಮ್ಮ ಅರಮನೆಯಲ್ಲಿ ಇಂಥದ್ದೊಂದು ಇದ್ರೆ ಅಲ್ವಾ?
ವಾ, ಅಡುಗೆ ಭಟ್ರುಗಳ ಅಗತ್ಯವಿಲ್ಲ.
ನಮ್ಮ ಅಡುಗೆ ಭಟ್ರ ಸಾಹಸ ಹೇಳಿ ಪ್ರಯ ಮೊದಲೇ ಈ ಸೆಕೆ, ಅದರ ಮೇಲೆ ಬೆಂಕಿಯ ಉರಿ ಆಗ್ಲಿಕ್ಕಿಲ್ಲ.
ಪಾಪ ಎಷ್ಟು ಕಷ್ಟಪಡ್ತಾರೆ ಅವರು. ಹೌದು, ಬೆಂಕಿ, ಹೌದು, ಆಗ್ಲಿಕ್ಕಿಲ್ಲ.
ಇದಂಥದ್ದೊಂದಿದ್ರೆ ಕೊಟ್ಟಾರ
ಹೌದು, ಕೊಟ್ಟಾರ ಸ್ವಲ್ಪ ದೂರ ಅಲ್ಲ, ಆಗ ಕೊಟ್ಟಾರ.
ಕೊಟ್ಟಾರ ಕೊಡ್ತಾರ.
ಆ
ಓ ಮುನಿವರ್ಯ, ನನ್ನದೊಂದು ಬೇಡಿಕೆ.
ಓ ಹೇಳು.
ನನ್ನ ಅರಮನೆಯಲ್ಲಿ ಇಂಥದ್ದೊಂದು ಧೇನುವಿದ್ರೆ ದಿನವೊಂದಕ್ಕೆ ಅದೆಷ್ಟೋ ಮಂದಿ ಊಟ ಮಾಡಿ ಹೋಗ್ತಾರೆ, ಅವರನ್ನು ತೃಪ್ತಿಪಡಿಸುವುದಕ್ಕೆ ಇದು ಸಹಕಾರಿಯಾಗ್ತದೆ.
ಆ ಆ ಆ ಆ ಅಯ್ಯ, ಧೇನು ಇದನ್ನು ಕೇಳಬಾರ್ದು ನೀನು, ಕೊಡಲಾರೆ ನಾನು.
ಕೊಡುವಿರಾ? ಓ ಹ್ಮ್
ಅದನ್ನು ಉಪಯೋಗಿಸಕ್ಕೆ ಮಾತ್ರ ನನಗೆ ಹಕ್ಕಿದೆ ಹೊರತು ಮತ್ತೊಬ್ಬರಿಗೆ ದಾನ ಮಾಡುವುದಕ್ಕೆ ಇಲ್ಲ.
ಇದರ ಬೆಲೆ ಎಷ್ಟು ಅಂತ ಹೇಳಿ ಕೊಡ್ತೇನೆ
ಆ ನಾನು ವ್ಯಾಪಾರಕ್ಕೆ ತಂದದ್ದಲ್ಲ ಅದನ್ನು.
ಅಲ್ವಾ?
ಆಹಾ
ಬೇಡ, ಇದರ ಬದಲಾಗಿ ಅದೆಷ್ಟೋ ದೇನುಗಳನ್ನು ಕೊಡಬಲ್ಲೆ.
ಆಹಾ, ಇದರ ಬದಲು ಎಂಬ ಪ್ರಶ್ನೆ ಇಲ್ಲ.
ಹ್ಮ್
ಇದು ಇಲ್ಲಿಗೆ ಆಧಾರ, ಆಶ್ರಯ ನನ್ನಲ್ಲೇ ಇರ್ಬೇಕದು.
ವಿನಿಮಯಕ್ಕೆ ಒಪ್ಪಲಿಲ್ಲ, ವಿಕ್ರಯಕ್ಕೆ ಒಪ್ಪಲಿಲ್ಲ.
ಇಲ್ಲ ಇಲ್ಲ.
ಸಾಮನಿ ಕೊಟ್ಟರೆ ಒಳ್ಳೆದು ಎದಿಗೆ, ಸಾಮನಿ ಕೊಟ್ಟರೆ ಒಳ್ಳೆದು ಎದಿಗೆ ಸಾಮ ತಪ್ಪಿನ ಬಳಿಕ ಈ ಮಗಿಯೊಳಗೆಂದಳು
ಕೊಟ್ಟರೆ ಒಳಿತು, ವಿನಿಮಯ ವಿಕ್ರಯಕ್ಕೆ ಒಪ್ಪದೆ ಹೋದಲ್ಲಿ ಇದೇ ನನ್ನಲ್ಲಿ ವಿಕ್ರಮ
ಆ ಆ
ತೊರೆದು ಕೋಪವ ಶಾಂತನಾಗಿ ರಮಣ ಹಿಂದಿ ತೆರದಿ ರಭಸ ವಿರಚಿಸಿ ಕೆಡುವೆ ವರ ವಿಪ್ರದೋಷರಲಿ.
ಸೆಳೆದೇನು.
ಅರಸ, ಈ ರೀತಿಯಾಗಿ ನಮ್ಮ ದೇನನ್ನು ಬಯಸುವುದು ಸರಿಯಲ್ಲ.
ಹ್ಮ್
ಈಗಾಗಲೇ ನಮ್ಮವರು ಸಿಟ್ಟನ್ನು ಬಿಟ್ಟಿದ್ದಾರೆ.
ಓಹೋ
ಮೊದಲಿನ ಸಿಟ್ಟು ಅವರಲ್ಲಿ ಇದ್ದಿದ್ದು ಹೌದಂತಾದ್ರೆ ನಿನ್ನನ್ನು ಸುಟ್ಟು ಭಸ್ಮ ಮಾಡಿ ಯಾರು?
ಆ
ಬೆಳಗಿನ ನುಡಿಯ ನಾಡದಿರೆನ್ನಳು, ಬೆಳಗಿನ ನುಡಿಯ ನಾಡದಿರೆನ್ನಳು ಜನ ರಾಮಗೆ ನೀನು
ಎಲ್ಲಿಂದ ಒಂದು ಅಪಸ್ವರ ಕೇಳಿದ್ದು?
ಹೂವಲ್ಲಿ ಹಿಂಬದಿ ಬಿಳಿ ಸೀರೆ ಉಟ್ಟದ್ದು, ಅದು ಬಡಗಿನ ಮಾತು,
ಅದು ಎಂತಹ ಮಾತು? ಏ, ಒಡಗಿನದಲ್ಲ ತೆಗ್ಗಿನದ್ದು, ಬೆಡಗಿನ ಮಾತು.
ಬೆಡಗಿನ ಮಾತು.
ಅವಳು ಯಾರಂತ ಗೊತ್ತಾಯ್ತಾ?
ಯಾರು ಮತ್ತೆ ಈ ಮನುಷ್ಯನಿಗೆ ಹೇಗೆ ಸಿಕ್ಕಿದ್ದು?
ಅವಳು ಕ್ಷತ್ರಿಯ ಕನ್ಯೆ. ಸ್ವಯಂವರ ಮಂಟಕ್ಕೆ ಇವನು ಬಂದಿದ್ದ.
ಹಾ
ರಾಜಾದಿರಾಜರುಗಳಂತಹ ನಾವು ಸೇರಿದ್ದೆವು.
ಹಾ ಹಾ
ನೆರೆದಂತಹ ರಾಜರ ವೇದಿಕೆಯಲ್ಲಿ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಾದಂತಹ ಕೊರತೆಗಳನ್ನು ಹೇಳ್ತಾ ಬಂದವಳು ನನ್ನನ್ನು ಕಂಡು ನನಗೂ ಹೇಳಿದ್ಲಲ್ಲ ಕೊರತೆ.
ಹಾ ಹೇ ಹ್ಮ್ ಈಗ ನಿಮ್ಮನ್ನು ವಿಮರ್ಶೆ ಮಾಡುವಷ್ಟು ಮುಂದುವರೆದಿದ್ದಾಳ.
ಏನ್ ಮಾಡೋಣ ಹೇಳು? ಹೇಳಿದ್ದೇನು ಗೊತ್ತಾ?
ವಾ ಹಾ
ಸಾವಿರ ಕೈ ಇರುವವನಿಗೆ ತಲೆ ಒಂದೇ ಇರುವುದು ಇದು ಸರಿ ಇಲ್ಲ ಅಂತ ಹೇಳಿ ಹೇಳಿ ಇವನಿಗೆ ಹಾರ ಹಾಕಿದ್ದು.
ನಿಮ್ಮೊಂದು ಸರಿ ಇಲ್ಲ ಅಂತ ಹೇಳಿದ್ರು. ಎಲ್ಲ ವಿಮರ್ಶೆ ಮಾಡುದು. ಹ್ಮ್
ರೇಣುಕ ಮಹಾರಾಜನ ಮಗಳು ರೇಣುಕೆ ಎಂತದು ಗಂಡ
ಹಾ ಸಿಟ್ಟು ಬಿಟ್ಟಿದ್ದಾನೆ, ಹೆಂಡತಿಗೆ ಲಾಭ.
ಗಂಡ ಸಿಟ್ಟು ಬಿಟ್ಟರೆ ಯಾರಿಗೆ ಲಾಭ? ಮತ್ತೆ ನೀನಲ್ಲಿ ಮಾತೇನು?
ಓ ಓ ಆ.
ಏ ಇಂತಹ ಮಾತನ್ನು ಕೇಳುವುದೇನು? ಆ ದೇನುವನ್ನು ಹಗ್ಗ ಹಾಕಿ ಹಿಡಿದ ಎಳೆದುಕೊಂಡು ಬನ್ನಿ.